Shri S K Patil Shiragura ಶಿಕ್ಷಣ ಸಂಸ್ಥೆ ಲೋಣಿ ಬಿಕೆಯಲ್ಲಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಗುರು ಆರಾಧನಾ ಮತ್ತು ವಿದ್ಯಾರ್ಥಿಗಳ ಶುಭ ಹಾರೈಕೆ ಮತ್ತು ಸನ್ಮಾನ ಸಮಾರಂಭ ಜರುಗಿತು.
ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ.
ಶ್ರೀ ಎಸ್ ಕೆ ಪಾಟೀಲ್ ಶಿರಗುರು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಕೆ ಎಸ್ ಪಾಟೀಲರು ಮಾತನಾಡಿ, ಓರ್ವ ವ್ಯಕ್ತಿಯು ಸರಿ ದಾರಿಯಲ್ಲಿ ನಡೆದರೆ ಶ್ರೇಷ್ಠ ವ್ಯಕ್ತಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಯೋಗಾನಂದ ಮಹಾಸ್ವಾಮಿಗಳು ವಹಿಸಿದರು ಮತ್ತು ಅಥರ್ಗಾ ಗುರುದೇವ ಆಶ್ರಮದ ಪೂಜ್ಯರಾದ ಈಶಾ ಪ್ರಸಾದ ಮಹಾಸ್ವಾಮೀಜಿ ಮಾತನಾಡಿ, ಭಾರತ ಮಾತೆಯ ಪುತ್ರರಲ್ಲಿ ಭರತ ಚಕ್ರವರ್ತಿಯಲ್ಲಿರುವಂತಹ ಮಹಾನ್ ಶಕ್ತಿ ಅಡಗಿರುತ್ತದೆ, ಅದು ಸತತ ಪ್ರಯತ್ನದಿಂದ ಮಾತ್ರ ಹೊಳೆಯುತ್ತದೆ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಿರ್ಲೋಸ್ಕರ್ ಕಂಪನಿಯ ಎಂಡಿ ಆಗಿರುವ ಶ್ರೀ ರವೀಂದ್ರ ಗುಮಾಸ್ತೆ ಮಾತನಾಡಿ, ಜೀವನದಲ್ಲಿ ನಾನು ಏನಾಗಬೇಕು ಎಂದು ನಿರ್ಧಾರ ತೆಗೆದುಕೊಳ್ಳುವ ಘಟ್ಟ ಇದು. ವಿದ್ಯಾರ್ಥಿಗಳು ಕಂಡ ಕನಸು ಸಾಕಾರಗೊಳ್ಳಬೇಕಾದ್ರೆ ಗುರಿ ಕಡೆಗೆ ಗಮನವಿರಬೇಕು ಎಂದು ಸಂದೇಶ ನೀಡಿದರು. ಕಾರ್ಯಕ್ರಮದಲ್ಲಿ ಶಿವಶರಣ ಹಂಜಿಗಿ ನಿವೃತ್ತ ಉಪನ್ಯಾಸಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀ ಆರ್ ಕೆ ಪಾಟೀಲ್ ಸ್ವಾಗತಿಸಿದರು. ನಿವೃತ್ತ ಪ್ರಾಚಾರ್ಯರಾದ ಎನ್ಆರ್ ಉಟ್ಗಿ, ವಕೀಲರಾದ ಎಲ್ಎಂ ಭೂಸ್ನೂರ್, ಎಸ್ಎಸ್ ಜಂತಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಹಾವಿದ್ಯಾಲಯದ ಉಪನ್ಯಾಸಕರಾದ ಶ್ರೀ ಸಿಎಂ ಕಲ್ಯಾಣ್ ಶೆಟ್ಟಿ ನಿರೂಪಿಸಿದ್ರು. ಶ್ರೀ ಆರ್ ಎಸ್ ಪರ್ಗೊಂಡ್ ವಂದಿಸಿದ್ರು.
ಮಹಾಸ್ವಾಮೀಜಿಗಳಿಗೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಸಂಸ್ಥೆಯ ಪರವಾಗಿ ಮತ್ತು ನನ್ನೆಲ್ಲ ಸಂಸ್ಥೆಯ ಪದಾಧಿಕಾರಿಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಭಾರತದ ಋಷಿ ಮುನಿಗಳು ದೇವರನ್ನು ಒಲಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಿದ್ರು, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಿದ್ರು. ತದನಂತರದಲ್ಲಿ ಈ ಸಮಾಜಕ್ಕೆ, ಭಾರತೀಯ ಸಮಾಜಕ್ಕೆ ಶಿಕ್ಷಣದ ಕೊರತೆ ಇದೆ ಅಂತ ತಿಳ್ಕೊಂಡು ಕರ್ನಾಟಕದ ತುಂಬಾ ಸಂತರೆಲ್ಲ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಕೊಡ್ತಿದ್ರು. ಉದಾಹರಣೆಗಾಗಿ ಬಂತನಾಳ ಶಿವಯೋಗಿಗಳನ್ನು ತಗೋಬಹುದು, ಸಿದ್ಧಗಂಗಾ ಶಿವಯೋಗಿಗಳನ್ನು ತಗೋಬಹುದು. ಈ ಶಿಕ್ಷಣಕ್ಕೆ ಮಹತ್ವ ಕೊಡ್ತಕ್ಕಂಥ, ಯಾಕೆ ಶಿಕ್ಷಣಕ್ಕೆ ಮಹತ್ವ ಕೊಟ್ಟರು ಅಂದ್ರೆ ಅವತ್ತಿನ ಕಾಲಕ್ಕೆ ಊಟ ಮತ್ತು ಶಿಕ್ಷಣದ ಅವಶ್ಯಕತೆ ಭಾರತ ದೇಶಕ್ಕಿತ್ತು. ಹಾಗಾಗಿ ಶಿಕ್ಷಣದ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಸಂತರು ಮಾಡಿದ್ರು. ತದನಂತರದಲ್ಲಿ ಆಗಿರ್ತಕ್ಕಂಥ ಕೊರತೆ ಏನಪ್ಪಾ ಅಂದ್ರೆ ನಾವು ನೀವೆಲ್ಲರೂ ನಿಸರ್ಗವನ್ನ ಹಾಳು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈ ನಿಸರ್ಗವನ್ನ ಉಳಿಸ್ಕೋಬೇಕು ಅಂತಕ್ಕಂಥ ವಿಚಾರವಾಗಿ ಇಟ್ಕೊಂಡು ನಮ್ಮ ಗುರುದೇವರ ಪ್ರವಚನ ಧಾರೆಗಳು ಪ್ರಾರಂಭವಾದವು. ನೀವು ಗಿಡ ಹಚ್ಚಬೇಕು, ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಮಳೆ ಬಿದ್ದ ತಕ್ಷಣ ಓಡ್ತಕ್ಕಂಥ ನೀರನ್ನ ನಿಲ್ಲಿಸಬೇಕು, ನಿಲ್ತಕ್ಕಂಥ ನೀರನ್ನ ಹಿಡಿದಿಡಬೇಕು, ಇಂಗಿಸ್ಬೇಕು. ಈ ಕೆಲಸದಲ್ಲಿ ನಾವು ಪ್ರಾರಂಭ ಮಾಡಿದೆವು. ಗುರುದೇವರು ಹೇಳಿರ್ತಕ್ಕಂಥ ಪ್ರತಿಯೊಂದು ಅಂಶಗಳನ್ನ ಅಥರ್ಗ ಅಂತಕ್ಕಂಥ ಒಂದು ಪುಟ್ಟ ಗ್ರಾಮದಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಒಂದು ತೋಟವನ್ನು ನಿರ್ಮಾಣ ಮಾಡಿ ಅಲ್ಲಿ ಸ್ವಚ್ಛಂದವಾಗಿರ್ತಕ್ಕಂಥ ಹಕ್ಕಿ ಪಿಕ್ಕಿಗಳಿಗೆ ಆಶ್ರಯ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ಕಾಡನ್ನು ತಯಾರು ಮಾಡಿ ಅಲ್ಲೊಂದು ಆಧ್ಯಾತ್ಮಿಕ ಕೇಂದ್ರವನ್ನು ತಯಾರು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಈಶ್ವರ ಈಶ ಪ್ರಸಾದ ಸ್ವಾಮೀಜಿಗಳಿಗೆ ಅವರ ಅವರ ಪಾದಗಳಿಗೆ ಹಣೆಮಂತು ನಾನು ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ. ಕಷ್ಟ ಅಂತ ಬಂದವರಣ ಕೈ ಹಿಡಿದು ನಡೆಸಿದೆ ನೀನ, ನಿನಗೆ ಮಾಡುವೆ ಕೋಟಿ ನಮನ. ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ. ಕಾನದಂಗ ನೀ ಹೋಗಿರುವೆ, ಶಿಷ್ಯರ ಕೂಗು ಕೇಳಿಲ್ಲವೇ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.